Hello friends, welcome to our YouTube channel. ನೋಡಿ, ನಾನು ಕಳೆದ ಒಂದು ವಾರದಿಂದ ಈ ಒಂದು ಸುಪ್ರೀಂ ಕೋರ್ಟಿನ ಐತಿಹಾಸಿಕ ತೀರ್ಪುಗಳ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಮತ್ತೊಂದು ತೀರ್ಪಿನ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ್ ಪ್ರಕರಣ 1975. ನೋಡಿ, it's very interesting ಪ್ರಕರಣ. ಇದು ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆದಂಥ ಒಂದು ಪ್ರಕರಣ. 1975ರ ಒಂದು ಸಂದರ್ಭದಲ್ಲಿ ಆದಂಥ ಸಂದರ್ಭನೇ, ಅಂಥ ಒಂದು ವ್ಯವಸ್ಥೆನೇ, ಅಂಥ ಒಂದು ಸಿಚುವೇಶನ್ನೇ 2025ರೊಳಗೂ ಕೂಡ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಇವತ್ತು ಆಗ್ತಾ ಇರುವಂಥ ವೋಟ್ ಚೋರಿ, ಓಕೆ, ವೋಟ್ ಚೋರಿ ಅನ್ನೋ ಆಗುವಂಥದ್ದು. ಆಮೇಲೆ ಎಷ್ಟೆಲ್ಲ leader of the opposition allegation ಹಾಕಿದ್ರೂ ಕೂಡ ಅದಕ್ಕೆ ಚುನಾವಣಾ ಆಯೋಗ ಸಂವಿಧಾನಿಕ ಸಂಸ್ಥೆಯಾಗಿ ಯಾವುದೇ ಉತ್ತರವನ್ನು ನೀಡ್ತಾ ಇಲ್ಲ. ಹಾಗಂದರೆ ಅಂಥದ್ದೇ ಒಂದು ಸಿಚುವೇಶನ್ ಭಾರತದೊಳಗೆ ಆಗ್ತಾ ಇದೆಯಾ, ನಿಮಗೇನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳ್ರಿ. ಆ್ಯಂಡ್ ಭಾರತೀಯ ಕಾನೂನು ಹೋರಾಟದಲ್ಲಿ ಈ ಒಂದು ಪ್ರಕರಣ ಮೈಲಿಗಲ್ಲು. ಯಾಕಂದರೆ ಅವತ್ತು ಸಿಟ್ಟಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಂಥ ಇಂದಿರಾ ಗಾಂಧಿಯವರನ್ನು 5 ದಿನ ಜೈಲ್ಗೆ ಕಳಿಸಲಾಯಿತು ಆ್ಯಂಡ್ ಜೈಲೊಳಗೂ ಕೂಡ ಇದ್ದರು. ಓಕೆ, ಹಂಗಂದರೆ ಏನಾಗಿತ್ತು ಈ ಪ್ರಕರಣದೊಳಗೆ? ಏನಾಗಿತ್ತು? ರಾಜನಾರಾಯಣ್ ಅಂದರೆ ಯಾರು, ಇಂದಿರಾ ಗಾಂಧಿಯರನ್ನ ಇವರು ಯಾಕೆ ಜೈಲಿಗೆ ಕಳಿಸಿದ್ರು ಅನ್ನೋದನ್ನು ಒನ್ ಬೈ ಒನ್ ಆಗಿ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ನೋಡಿ, ಪ್ರಕರಣದ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಏನು ಅಂದರೆ 1975ರಲ್ಲಿ, 71ರಲ್ಲಿ, 1971ರಲ್ಲಿ ಐದನೆಯ ಫಿಫ್ತ್ ಲೋಕಸಭಾ ಎಲೆಕ್ಷನ್, ಈಗ ಹೆಂಗೆ 18th Lok Sabha election ಆಗಿದೆ ಅಲ್ವಾ, ಐದನೆಯ ಲೋಕಸಭಾ ಚುನಾವಣೆ ಆಗುತ್ತೆ. ಆ್ಯಂಡ್ ಈ ಚುನಾವಣೆಯಲ್ಲಿ 1971, ಇಮ್ಯಾಜಿನ್ ಮಾಡಿರೋ guys, 1971 just liberation of Bangladesh ಆಗಿದೆ. ಬಾಂಗ್ಲಾದೇಶ ಸ್ವತಂತ್ರ ದೇಶ ಆಗಲಿಕ್ಕೆ ಇಂದಿರಾ ಗಾಂಧಿ ಅವರು ಸಹಾಯ ಮಾಡಿದ್ದಾರೆ. ಜಗತ್ತಿನಾದ್ಯಂತ, ಭಾರತದೊಳಗಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅಂತ ಚಾಂಟ್ ಹೊಡಿತಿದ್ದಾರೆ. And Indira Gandhi become overnight very very famous. And bank nationalisation ಆಗಿರ್ಬೋದು, ಇವ್ರು ತೆಗೆದುಕೊಂಡಂಥ ಬೋಲ್ಡ್ ನಿರ್ಧಾರ, India is Indira, Indira is India ಅನ್ನೋ ರೇಂಜ್ಗೆ ಇಂದಿರಾ ಗಾಂಧಿಯ ಒಂದು ಪ್ರೆಸ್ಟೇಜ್ ಹೆಚ್ಚಿಗೆ ಆಗಿತ್ತು. ಇಂದಿರಾ ಗಾಂಧಿಯವರು ರಾಯ್ಬರೇಲಿ ಕ್ಷೇತ್ರದಿಂದ, ಇವತ್ತು ಕೂಡ ರಾಯ್ಬರೇಲಿಯಿಂದ ಒಂದು ಸೋನಿಯಾ ಗಾಂಧಿ ಆರ್ ರಾಹುಲ್ ಗಾಂಧಿ ಇಲ್ಲ ಪ್ರಿಯಾಂಕಾ ಗಾಂಧಿ. ಓಕೆ, ಸೊ ರಾಯ್ಬರೇಲಿ ಇದು ಕಾಂಗ್ರೆಸ್ ಪಕ್ಷದ ಒಂದು ಮೇನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿಂದ ಬಹಳಷ್ಟು ಜನ, ಇವನ್ ನೆಹರೂಜಿಯವರು ಕೂಡ ಇಲ್ಲಿಂದ ಆಯ್ಕೆಯಾಗಿ ಬಂದಿದ್ದಾರೆ. ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಆ್ಯಂಡ್ ಅವತ್ತು ರಾಯ್ಬರೇಲಿಯೊಳಗೆ ಇಂದಿರಾ ಗಾಂಧಿಯವರ ವಿರುದ್ಧವಾಗಿ ಯಾರು ಇದ್ರು ಕ್ಯಾಂಡಿಡೇಟ್ ಅಂದರೆ ರಾಜನಾರಾಯಣ್. ಓಕೆ, ಸೊ ರಾಜನಾರಾಯಣ್ ಇವರು ಒಬ್ಬ ಸಮಾಜವಾದಿ ಲೀಡರ್ ಕೂಡ ಆಗಿದ್ರು. ಇವರು ಇಂದಿರಾ ಗಾಂಧಿ ಅವರ ಚುನಾವಣೆಯಲ್ಲಿ, ಅಂದರೆ ಇವ್ರ ವಿರುದ್ಧ ಈ ರಾಜನಾರಾಯಣ್ ಜೊತೆ ಇವರು ಚುನಾವಣೆಗೆ ನಿಂತಾಗ ರಾಜನಾರಾಯಣ್ಗೆ ಪಕ್ಕಾ ಗೊತ್ತಿತ್ತು, ಇವ್ರಿಗೆ ಜಯಪ್ರಕಾಶ್ ನಾರಾಯಣ್ ಅವರ ಫಾಲೋವರು ಆಗಿದ್ರು, ಅವ್ರ ಸಪೋರ್ಟ್ ಕೂಡ ಇತ್ತು. ಸೊ ರಾಜನಾರಾಯಣ್ ಅವರಿಗೆ ಪಕ್ಕಾ ಗೊತ್ತಿತ್ತು ಈ ಬಾರಿ ರಾಯಬರೇಲಿಯೊಳಗೆ ನಾನೇ ಚುನಾವಣೆಯನ್ನ ಗೆಲ್ಲೋದು ಅಂತ. ಆದರೆ ಆಗಿದ್ದೇನು, ಈ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವ್ರು ಗೆಲ್ತಾರೆ. ಇಂದಿರಾ ಗಾಂಧಿ ಹೆಂಗೆ ಗೆದ್ರು? ಈ ಒಂದು ಇಂದಿರಾ ಗಾಂಧಿಯವರ ಚುನಾವಣೆಯಲ್ಲಿ ಅಕ್ರಮ ವಿಧಾನಗಳನ್ನು ಬಳಸಿ ಗೆದ್ದಿದ್ದಾರೆ ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ಗೆ ಇವರು ಅರ್ಜಿ ಒಂದನ್ನು ಸಲ್ಲಿಸ್ತಾರೆ. ಓಕೆ, ನಾರ್ಮಲಿ ಇವತ್ತು ಕೂಡ ಸೋತಂತ ಒಬ್ಬ ಯಾವ ವ್ಯಕ್ತಿನೂ ಕೂಡ ಈಸಿಯಾಗಿ ಹೌದು ನಾನು ಸೋತಿದ್ದೀನಿ ಅಂತ ಒಪ್ಕೊಳ್ಳೋದಿಲ್ಲ ನೋಡ್ರಿ. ಓಕೆ, ಏನು ಹೇಳ್ತಾರೆ, ಇಲ್ಲ ಇದ್ರೊಳಗೆ ಏನೋ ಗೋಲ್ಮಾಲ್ ಆಗಿದೆ, ಏನೋ ಆಗಿದೆ. ಈಗಲೂ ಕೂಡ BJP Congress ನಡುವೆ ಇದೇ ಒಂದು ಸಮಸ್ಯೆ ಆಗುತ್ತೆ. ಸೊ ಅವಾಗ ರಾಜನಾರಾಯಣ್ ಅವರು ಅಲಹಾಬಾದ್ ಹೈಕೋರ್ಟಿನ ಮೆಟ್ಲೇರ್ತಾರೆ. ಇಲ್ಲ, ನಾನು ಗೆಲ್ಲಬೇಕಾಗಿತ್ತು ಆ ಎಲೆಕ್ಷನ್ ಒಳಗೆ, ಇಂದಿರಾ ಗಾಂಧಿ ಹೆಂಗೆ ಗೆದ್ಲು ಅಂತ ಒಂದು ಪ್ರಶ್ನೆನೇ ಕೇಳ್ತಾರೆ. ರಾಜ್ ನಾರಾಯಣ್ ಅವರ ಪ್ರಮುಖ ಆರೋಪಗಳೇನು, ಇಂದಿರಾ ಗಾಂಧಿ ಏನೇನು ಮಾಡಿದ್ದಾರೆ ಅಂತ ಆರೋಪಗಳು ಏನೇನಿದ್ದು ಅಂದರೆ, ಒಂದನೇದು ಸರ್ಕಾರದ ಯಂತ್ರವನ್ನ, ಗೌರ್ಮೆಂಟ್ ಮಷಿನರಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದು, ಎಷ್ಟೋ IAS ಆಫೀಸರ್ಗಳು ಇಂದಿರಾ ಗಾಂಧಿ ಪರವಾಗಿ ಕೆಲಸ ಮಾಡಿದ್ದು, ಆಮೇಲೆ ಈ ಒಂದು ಬ್ಯಾಲೆಟ್ ಪೇಪರ್ನ ಟ್ಯಾಂಪರಿಂಗ್ ಮಾಡಿದ್ದಾಗಿರಬಹುದು. ಹೀಗೆ ಹಲವಾರು ಗೌರ್ಮೆಂಟ್ ಈವನ್ ಪ್ರಚಾರ ಮಾಡಲಿಕ್ಕೆ, ಎಲೆಕ್ಷನ್ ಪ್ರಚಾರ ಮಾಡಲಿಕ್ಕೆ ಸರ್ಕಾರಿ ವೆಹಿಕಲ್ಸ್ಗಳನ್ನು ಉಪಯೋಗ ಮಾಡಿದ್ದಾಗಿರಬಹುದು. ಎದಕ್ಕಂದರೆ ಅದರ ಹಿಂದೆ ಇವರು ಅಧಿಕಾರದೊಳಗಿದ್ರು ಆ್ಯಂಡ್ ಗಾಂಧಿ ನೆಹರು ಫ್ಯಾಮಿಲಿಯಿಂದ ಬರ್ತಾರೆ ಅನ್ನೋ ಕಾರಣಕ್ಕೆ ಇವರು ಅಧಿಕಾರವನ್ನು ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ, ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನುವಂಥ ಕಂಪ್ಲೇಂಟ್ ಇತ್ತು. ಇನ್ನು ಚುನಾವಣಾ ವೆಚ್ಚವನ್ನು ಮಿತಿಮೀರಿ ಖರ್ಚು ಮಾಡ್ಯಾರಂತ ಕೂಡ ಇತ್ತು. ಇವನ್ ವೈನ್ ಎಲ್ಲ ಹಂಚಿದ್ದಾರೆ, ಓಕೆ, ಜನರಿಗೆ ಆಮಿಷಗಳನ್ನು ಒಡ್ಡಿದ್ದಾರೆ ಅನ್ನುವಂಥ ಒಂದು ಕೇಸ್ ಕೂಡ ಇವ್ರ ಮೇಲಿತ್ತು. ಆ್ಯಂಡ್ ಅಧಿಕಾರದಲ್ಲಿರುವ ಸೌಲಭ್ಯಗಳನ್ನು ವೈಯಕ್ತಿಕ ಚುನಾವಣಾ ಪ್ರಚಾರಕ್ಕೆ ಬಳಸಿಕೊಂಡಿದ್ದಾರೆ. ಓಕೆ, ಅವ್ರಿಗೇನು ಅಧಿಕಾರ ಇತ್ತು ಆ ಸಮಯದೊಳಗೆ, ಅದನ್ನು ವೈಯಕ್ತಿಕವಾಗಿ ಚುನಾವಣಾ ಪ್ರಚಾರಕ್ಕೆ ಬಳಸಿದ್ದಾರೆ. ಒಂದು ವೇಳೆ ಈಗ ನೋಡಿ, ಚುನಾವಣೆಗಳೇನಾದರೂ ಘೋಷಣೆ ಆದರೆ ಸರ್ಕಾರಿ ಕಾರ್ಗಳನ್ನು, ಸರ್ಕಾರಿ ಬಂಗ್ಲೆನ ಅದನ್ನೆಲ್ಲ ಬಿಟ್ಟು ತಾವು ತಮ್ಮ ಒಂದು ವೆಹಿಕಲ್ಸ್ಗಳನ್ನು ಉಪಯೋಗ ಮಾಡಿ ಉಳ್ಕಿದೆಲ್ಲ ಪ್ರಚಾರ ಮಾಡಬೇಕಾಗಿರ್ತೈತಿ. ಆದ್ರೆ ಇವರು ಸರ್ಕಾರಿ ಸೌಲಭ್ಯಗಳನ್ನೇ ಉಪಯೋಗ ಮಾಡಿ ಚುನಾವಣಾ ಪ್ರಚಾರವನ್ನು ಮಾಡಿದ್ದಾರೆ ಅನ್ನುವಂಥ ಅಲಿಗೇಷನ್ ಬೇರೆ ಇತ್ತು. ನೆಕ್ಸ್ಟ್, ಸರ್ಕಾರಿ ಅಧಿಕಾರಿಗಳನ್ನು ಪ್ರಚಾರಕ್ಕೆ ಬಳಸಿಕೊಂಡಿರೋದು ಆರೋಪ ಮೇಲೆ ಕೂಡ ಇವ್ರ ಮೇಲಿತ್ತು. ಈ ಎಲ್ಲ ಆರೋಪಗಳ ಆಧಾರದ ಮೇಲೆ ಚುನಾವಣೆ ಅಮಾನ್ಯ, ಇಂದಿರಾ ಗಾಂಧಿಯವರ ಚುನಾವಣೆ ಅನ್ನ ಅಮಾನ್ಯ ಎಂದು ಡಿಕ್ಲೇರ್ ಮಾಡಬೇಕು ಅಂತ ರಾಜನಾರಾಯಣ ಅವರು ಕೇಳಿದರು. ಇವೆಲ್ಲ ಎಲಿಗೇಷನ್ ಅವ್ರ ಮೇಲಿದ್ದು. Next Allahabad high court 12th June 1975ಗೆ ಒಂದು ಜಜ್ಮೆಂಟನ್ನು ಕೊಡುತ್ತೆ. ಈ ಜಜ್ಮೆಂಟ್ ಕೊಡೋ ದಿನ ಇದೊಂದು ಹಿಸ್ಟಾರಿಕಲ್ ಜಜ್ಮೆಂಟ್ ಆಗಿತ್ತು. ಹೈಕೋರ್ಟ್ ಹಿಸ್ಟಾರಿಕಲ್ ಜಜ್ಮೆಂಟನ್ನು ಕೊಡ್ತು. ಏನಂತ ಕೊಡ್ತು ಅಂದರೆ, ಇಂದಿರಾ ಗಾಂಧಿಯವರೇ ಸ್ವತಃ ಕೋರ್ಟಿಗೆ ಬರಬೇಕಾಯ್ತು. ಇಂದಿರಾ ಗಾಂಧಿಯವರ ಚುನಾವಣೆ ಅಮಾನ್ಯ, ಇನ್ವ್ಯಾಲಿಡ್ ಅಂತ ಡಿಕ್ಲೇರ್ ಮಾಡ್ತು. ಸೊ ಇದರೊಳಗೆ ಮೋಸ ಮಾಡಿ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ತು. 6 ವರ್ಷಗಳ ಕಾಲ ಚುನಾವಣೆಯೊಳಗೆ ಸ್ಪರ್ಧೆ ಮಾಡಬಾರ್ದು ಅಂಥೇಳಿ ಅನರ್ಹತೆ ಬೇರೆ ಡಿಕ್ಲೇರ್ ಮಾಡ್ತು. ಓಕೆ, ಅದು ಆದಮೇಲೆ ಪ್ರಧಾನಿ ಸ್ಥಾನದಲ್ಲಿರುವುದು ಪ್ರಶ್ನಾರ್ಹ, ಪ್ರಧಾನಿ ಸ್ಥಾನವನ್ನು ಕೂಡ ಬಿಟ್ಕೊಡ್ಬೇಕು ಅಂತ ಅಲಹಾಬಾದ್ ಹೈಕೋರ್ಟ್ ಹೇಳ್ತು. ನೋಡ್ರಿ, ಒಬ್ಬ ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿಗೆ ಈ ಥರ ಜಜ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಅವಾಗಿನ ಅಲಹಾಬಾದ್ ಹೈಕೋರ್ಟ್ ಧೈರ್ಯನೂ ಕೂಡ ನಾವು ಮೆಚ್ಚಲೇಬೇಕು ಗೈಸ್. ಓಕೆ, ಆ್ಯಂಡ್ ಹೈಕೋರ್ಟ್ ತೀರ್ಪು ದೇಶದ ರಾಜಕೀಯದಲ್ಲಿ ಭೂಕಂಪ ಅಂದ್ರೆ ಅಷ್ಟೇ ಅಲ್ಲ, ಸುನಾಮಿಯನ್ನೇ ತಂದಿರುವ ಪರಿಣಾಮವನ್ನು ತಂದಿದ್ದನ್ನು ಕಾಣ್ತೀವಿ. ದೇಶದ ಪ್ರಧಾನಿನೇ ಈ ಥರ ಮಾಡಿಬಿಟ್ರೆ ಏನಾಗಬಾರ್ದು ಗೈಸ್. ಅಂಡ್ ಇದರ ತಕ್ಷಣದ ಪರಿಣಾಮ ಏನಾಯಿತು ಅಂದರೆ, 1975ರೊಳಗೆ ಆಪತ್ಕಾಲದ ಎಮರ್ಜೆನ್ಸಿ. ಓಕೆ, ಸೊ ಹೈಕೋರ್ಟ್ ತೀರ್ಪಿನ ಎಕ್ಸಾಕ್ಟ್ಲಿ 13 ದಿನಗಳೊಳಗೆ ಇಂದಿರಾ ಗಾಂಧಿಯವರು ದೇಶಾದ್ಯಂತ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡ್ತಾರೆ. ಓಕೆ, 1975 ಇಂದಿರಾ ಗಾಂಧಿ ಅಧಿಕಾರದೊಳಗಿರಲಿಕ್ಕೆ ಏನೇನು ಮಾಡಬಾರ್ದು ಅದನ್ನೆಲ್ಲ ಮಾಡಿದ್ದಾರೆ ಗೈಸ್. ಆ್ಯಂಡ್ ರಾಷ್ಟ್ರಪತಿಗೆ ಸಲಹೆಯನ್ನು ನೀಡ್ತಾರೆ. ಎಮರ್ಜೆನ್ಸಿ 25th June 1975 ರಂದು ಎಮರ್ಜೆನ್ಸಿಯನ್ನು ಘೋಷಣೆ ಮಾಡ್ತಾರೆ, ಇಂಟರ್ನಲ್ ಎಮರ್ಜೆನ್ಸಿ ಅಂಥೇಳಿ. ನಾಗರಿಕ ಹಕ್ಕುಗಳ ಮೇಲೆ ನಿರ್ಬಂಧವನ್ನು ಹೇರಲಾಗುತ್ತೆ. ಪ್ರೆಸ್ ಯಾವುದು ಮೀಡಿಯಾದೊಳಗೆ ನ್ಯೂಸ್ ಬರದೇ ಇರುವಾಗ ಮಾಡ್ತಾರೆ, ನ್ಯೂಸ್ ಪೇಪರ್ಗಳನ್ನು ಕಟ್ ಮಾಡ್ತಾರೆ. ಓಕೆ, ಸೊ ಎಕ್ಸಾಕ್ಟ್ಲಿ ನಿರಂಕುಶತ್ವ ದೇಶವನ್ನು ತಾಂಡವಾಡ್ದಂಗೆ ಒಂದು ಭಾಸ ಆಗುತ್ತೆ, ಪ್ರಜಾಪ್ರಭುತ್ವ ಮುಗದೇ ಹೋಯ್ತೇನೋ ಅನ್ನುವಂಗೆ ಈ ಒಂದು ಫೀಲ್ ಆಗಿದ್ದನ್ನು ಕಾಣ್ತೀವಿ ಗೈಸ್. ಆದ್ದರಿಂದನೇ ಇಂದಿರಾ ಗಾಂಧಿ ಅವರ ಆಡಳಿತವನ್ನು ಕುರಿತು ಇವತ್ತಿನವರೆಗೂ ಅನೇಕ ಪಕ್ಷಗಳು ಹಾಗೆ ಹೇಳ್ತವೆ. ಬಟ್ ಎನಿವೇ, ಅವ್ರು ಮಾಡಿರುವಂಥ ಒಳ್ಳೆ ಕೆಲಸಗಳು ಇದ್ದಾವೆ. We have to see them as a competitive aspirant ಆಗಿ ನಾವು ಅದನ್ನು ನೋಡಬೇಕು. ರಾಜಕೀಯ ನಾಯಕರ ಬಂಧನ ಆಗುತ್ತೆ. ಯಾರು ಇಂದಿರಾ ಗಾಂಧಿ ಅವ್ರನ್ನ ಅಪೋಸ್ ಮಾಡ್ತಾರೆ, ಯಾರು ಪ್ರಶ್ನೆ ಮಾಡ್ತಾರೆ ಅಂಥವ್ರ ಬಂಧನ ಕೂಡ ಆಗ್ಬಿಡುತ್ತೆ. Okay, and freedom of speech and expression, fundamental right suspension ಮಾಡಲಾಗುತ್ತೆ. ಇಷ್ಟೆಲ್ಲ ಮಾಡ್ತಾರೆ ಇಂದಿರಾ ಗಾಂಧಿ ಅವರು. ಇದು ದೇಶದ ಸಂವಿಧಾನ, ರಾಜಕೀಯ ಮತ್ತು ನ್ಯಾಯಾಂಗ ಇತಿಹಾಸದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಕೂಡ ಆಯಿತು. ಇಂದಿರಾ ಗಾಂಧಿ ಹಿಂಗೆಲ್ಲ ಮಾಡಿದ್ದನ್ನು ಯಾರೂ ಒಪ್ಕೊಳ್ಳಿಕ್ಕೆ ರೆಡಿ ಇರಲಿಲ್ಲ ಭಾರತದೊಳಗೆ. ನೆಕ್ಸ್ಟ್, ಪಾರ್ಲಿಮೆಂಟ್ ಒಳಗೂ ಕೂಡ ಬದಲಾವಣೆ ತರ್ತಾರೆ. ಏನು ಪಾರ್ಲಿಮೆಂಟ್ ಒಳಗೆ 39ನೇ ತಿದ್ದುಪಡಿಯನ್ನು ತರ್ತಾರೆ ಈ ಒಂದು ಸಂವಿಧಾನಕ್ಕೆ 1975 ಒಳಗೆ. ಇಂಪಾರ್ಟೆಂಟಾ, ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ, ಆಮೇಲೆ ಒಂದು ಕಡೆ ಎಲ್ಲರೂ ಬರ್ಕೋರಿ. ಇದ್ರ ಪ್ರಕಾರ ಇಂದಿರಾ ಗಾಂಧಿ ಅವರ ಸ್ಥಾನವನ್ನು ಕಾಪಾಡಲು ಸಂಸತ್ತು ತುರ್ತು ಕ್ರಮವನ್ನು ಕೈಗೊಂಡಿತು. ಏನು ಕ್ರಮ ಕೈಗೊಳ್ತು ಅಂದ್ರೆ, 39ನೇ ತಿದ್ದುಪಡಿ ಒಳಗೆ ಏನಿತ್ತಂದ್ರೆ ನೋಡ್ರಿ ಗೈಸ್, ತಮಗೆ ಬೇಕಂದಾಗ ರೂಲ್ಸ್ ಹೆಂಗೆ ಮಾಡ್ಕೋತಾರೆ ರಾಜಕಾರಣಿಗಳು. ಚುನಾವಣೆ ವಿವಾದಗಳನ್ನು ನ್ಯಾಯಾಲಯ ಪರಿಶೀಲಿಸಬಾರದು ಅಂತ ಹೇಳ್ತು. ಅಂದ್ರೆ ಈ ತಿದ್ದುಪಡಿ ಏನು ಹೇಳ್ತಂದ್ರೆ, ಚುನಾವಣಾ ಏನ್ರೆ ಸಮಸ್ಯೆ ಆಗಿರ್ತಾವಲ್ಲ ವಿವಾದಗಳನ್ನ, ಅದನ್ನ ನ್ಯಾಯಾಲಯಕ್ಕೆ ಹೋಗಂಗಿಲ್ಲ, ಅದನ್ನ ತಗೊಂಡು ನ್ಯಾಯಾಲಯ ಇದನ್ನ ಪರಿಶೀಲಿಸಬಾರ್ದು ಅಂತ ಹೇಳ್ತು. ನೋಡ್ರಿ ಹೆಂಗೈತಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿಯ ಚುನಾವಣೆಗಳನ್ನು ಮಾತ್ರ ಸಂಸತ್ತು ನಿರ್ಧರಿಸಬೇಕು. ನೋಡ್ರಿ ಹೆಂಗೈತಿ. ಓಕೆ, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಚುನಾವಣೆಗಳನ್ನ ಇದ್ರೊಳಗೆ ಏನಾದರೂ ಸಮಸ್ಯೆಗಳಾದರೂ ಕೂಡ ಅದು ಓನ್ಲಿ ಸಂಸತ್ ಮಾತ್ರ ನಿರ್ಧರಿಸಬೇಕು, ಇದನ್ನು ಕೋರ್ಟ್ ಇಂಟರ್ಫಿಯರೇ ಆಗಂಗಿಲ್ಲ, ಕೋರ್ಟ್ ಇದ್ರೊಳಗೆ ತಲೆನೇ ಹಾಕಬಾರ್ದು ಅಂತ ಹೇಳ್ತು. ನಂತರ PM ಚುನಾವಣೆಗೆ ನ್ಯಾಯಾಲಯದ ಹಸ್ತಕ್ಷೇಪವನ್ನು ನಿಷೇಧಿಸಲಾಯಿತು. ಓಕೆ, ಈ ತಿದ್ದುಪಡಿಯನ್ನು ಮಾಡೋದ್ರ ಮೂಲಕ ಬದಲಾವಣೆಯನ್ನು ತರಲಾಯಿತು. ಇವತ್ತು ತಂದರ, 2025ರೊಳಗೂ ಬದಲಾವಣೆ ತಂದರ. ಪೀಪಲ್ಸ್ ರಿಪ್ರೆಸೆಂಟೇಷನ್ ಆಫ್ ಆಕ್ಟ್ 1951ಗೆ ಬದಲಾವಣೆ ತಂದರ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರನ್ನು ಆಯ್ಕೆ ಮಾಡುವಂಥ ರೂಲ್ಸ್ ಒಳಗೆ ಬದಲಾವಣೆ ತಂದರ. ನಂತರ ಆರ್ಟಿಕಲ್ 329A ಅನ್ನ ಭಾರತ ಸಂವಿಧಾನಕ್ಕೆ ಸೇರಿಸಲಾಯಿತು. ಇವೆಲ್ಲ ಪ್ರಾವಿಷನ್ಸ್ಗಳನ್ನು ಆ್ಯಡ್ ಮಾಡಲಾಯಿತು. ಸಿ, ಜಸ್ಟ್ ಡಿಕ್ಟೇಟರ್ ಹೆಂಗೆ ನಮ್ಮ ದೇಶ ಒಂದು ಪ್ರಜಾಪ್ರಭುತ್ವದಿಂದ ನಿರಂಕುಶತ್ವಕ್ಕೆ ಟರ್ನ್ ಆಗಿದ್ದನ್ನು ಕಾಣ್ತೀವಿ. ಇದು ಜುಡಿಷಿಯರಿಯ ಮೇಲೆ ನೇರ ದಾಳಿ ಎಂದೇ ಪರಿಗಣಿಸಲಾಯಿತು. ಹೌದು, ಮತ್ತೆ ಕೋರ್ಟ್ ಇದ್ರ ಮೇಲೆ ಏನೂ ಹಕ್ಕೇ ಇಲ್ಲ, ಏನೂ ಇದ್ರ ಮೇಲೆ ಅಧಿಕಾರನೇ ಚಲಾಯಿಸೋಕ್ಕಾಗೋದಿಲ್ಲ ಅಂದರೆ that is what ಹಿಂದಿನ ಕೇಸ್ ಒಳಗೆ ಈವನ್ ಬೇರೆ ಬೇರೆ ಕೇಸ್ ಈ ಒಂದು ಇದ್ರೊಳಗೆ ಯಾವುದು ಕೇಶವಾನಂದ ಭಾರತಿ ಕೇಸ್ ಒಳಗಾಗಿರ್ಬೋದು ಆ್ಯಂಡ್ ಮಿನರ್ವಾ ಮಿಲ್ಸ್ ಕೇಸ್ ಒಳಗಾಗಿರ್ಬೋದು, ಆಲ್ರೆಡಿ ಸುಪ್ರೀಂ ಕೋರ್ಟ್ ಹೇಳಿದೆ ಸರ್ಕಾರ ಯಾವುದೇ ಬೇಕಾದರೂ ಕಾನೂನು ಮಾಡ್ಬೋದು, ಆದ್ರೆ ಕಾನೂನು ಸರಿ ಐತೋ ಇಲ್ಲೋ, boss, who is the boss? Supreme Court is a boss. ಈ ಕೇಸು ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ. 1975-76ರಲ್ಲಿ ಅಲಹಾಬಾದ್ ಹೈಕೋರ್ಟ್ ಮಾಡಿರುವಂಥ ಜಜ್ಮೆಂಟನ್ನು ಕ್ವಶನ್ ಮಾಡಿ ಇಂದಿರಾ ಗಾಂಧಿ ಮಾಡಿರುವಂಥ ಎಲ್ಲ ಒಂದು ತಪ್ಪುಗಳನ್ನು ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ನ ಹಾಕ್ತಾರೆ. ಹಾಕಿದವರು ಯಾರು? ರಾಜ್ ನಾರಾಯಣ್ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಅಲಹಾಬಾದ್ ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟ ಮೇಲೂ ಇಂದಿರಾ ಗಾಂಧಿ ಈ ಥರ ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಇಲ್ಲಿ ಬಂದು. ಮುಖ್ಯ ಪ್ರಶ್ನೆ ಏನಿತ್ತು? ಆರ್ಟಿಕಲ್ 329A 39ನೇ ತಿದ್ದುಪಡಿ ಮಾನ್ಯವೇ? ಎದಕ್ಕಂದ್ರೆ ಸಂಸತ್ತಿಗೆ ಮಾತ್ರ ಅಧಿಕಾರ ಇದೆ ಚುನಾವಣೆಯಲ್ಲಾದಂಥ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅನ್ನೋದನ್ನ ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇರಲಿಲ್ಲ. ಪ್ರೈಮ್ ಮಿನಿಸ್ಟರ್ ಚುನಾವಣೆಯನ್ನ ನ್ಯಾಯಾಲಯ ಪರಿಶೀಲಿಸಬಹುದೇ ಅನ್ನುವಂಥ ಪ್ರಶ್ನೆ ಬಂತು. ಸಂಸತ್ತಿಗೆ ಅನಿಯಮಿತ ತಿದ್ದುಪಡಿ ಅಧಿಕಾರವಿದೆ ಅನ್ನುವಂಥ ಇನ್ನೊಂದು ಪ್ರಶ್ನೆ ಕೂಡ ಬಂತು. Very simple, plain and simple. ಹಿಂದೆ ಏನು ಅಮೆಂಡ್ಮೆಂಟ್ ಮಾಡಿದ್ರಲ್ಲ, ತಿದ್ದುಪಡಿ ಮಾಡಿದ್ರಲ್ಲ, ಅವೆಲ್ಲ ಕರೆಕ್ಟ್ ಅದಾವೇನಂತ ಇಲ್ಲಿ ಪ್ರಶ್ನೆ ಮಾಡಲಾಯಿತು. ಇಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಏನು ಸಿಕ್ತಂದ್ರೆ ಪ್ರಮುಖ ಅಂಶಗಳು ಏನು ಅಂದ್ರೆ, ಒಂದನೇದು ಆರ್ಟಿಕಲ್ 39 39ನೇ ತಿದ್ದುಪಡಿಯು ಭಾಗಶಃ ಅಸಂವಿಧಾನಿಕ.
ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಡಿಕ್ಲೇರ್ ಮಾಡ್ತು. ಇದು ಅಂತೂ ಎಕ್ಸ್ಪೆಕ್ಟೆಡ್. ಮತ್ತು ಸಂಸತ್ತು PM ಚುನಾವಣೆಯನ್ನ ನ್ಯಾಯಾಂಗ ಪರಿಶೀಲನೆಯಿಂದ ಹೊರಗಿಡಲು ಸಾಧ್ಯವಿಲ್ಲ. PM ಏನು ದೊಡ್ಡ ಬಾರೇನು, PM ಇದ್ರೂ ಕೂಡ ಅವ್ರ ಚುನಾವಣೆಯೊಳಗೂ ಏನೋ ಸಮಸ್ಯೆ ಆಗಿದ್ರು ಕೂಡ ಅದು ನ್ಯಾಯಾಂಗದ ಮರುಪರಿಶೀಲನೆ ಹೊರಗಿಡಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತು. ನೆಕ್ಸ್ಟ್, ಇದು Basic Structure Doctrine ಗೆ ವಿರುದ್ಧ ಆಗೈತೆ ಅಂತ ಹೇಳ್ತು. ಹೌದು, ನ್ಯಾಯಾಂಗ ವಿಮರ್ಶೆ ಮಾಡೋದು, ನ್ಯಾಯಾಂಗ ಮರುಪರಿಶೀಲನೆ ಮಾಡೋದು ಸಂವಿಧಾನದ ಮೂಲ ಸಂರಚನೆ ಆಗಿದೆ. ನೀವು ಇವಾಗ ಅದನ್ನು ಮಾಡಬೇಡ್ರಿ ಅಂದರೆ ಮೂಲ ಸಂರಚನೆ ಉಲ್ಲಂಘನೆ ಆದಂಗೆ ಆಗುತ್ತೆ ಅಂತ ಕೂಡ ಹೇಳಿದರು. Judicial Review ಅಂದರೆ ನ್ಯಾಯಾಂಗ ಮರುಪರಿಶೀಲನೆ ಮೂಲಭೂತ ರಚನೆ ಆಗಿದೆ, ಮೂಲ ಸಂರಚನೆ ಆಗಿದೆ ಅಂತ ಹೇಳ್ತು. ನೆಕ್ಸ್ಟ್, ನ್ಯಾಯಾಲಯಗಳನ್ನು ಸಂಪೂರ್ಣವಾಗಿ ಬದಿಗಿಟ್ಟು ಸಂಸತ್ತು ತೀರ್ಮಾನಿಸಲಿಕ್ಕೆ, ಎಲ್ಲವನ್ನು ಸಂಸತ್ತು ತೀರ್ಮಾನಿಸಲಿಕ್ಕೆ ಸಾಧ್ಯ ಇಲ್ಲ. ಸಂಸತ್ ತೀರ್ಮಾನ ಮಾಡ್ಬೋದು, ಆದ್ರೆ ಅನಿಯಮಿತ ಅಧಿಕಾರ ಇಲ್ಲ ಅಂತ ಮತ್ತೊಮ್ಮೆ ಇಂದಿರಾ ಗಾಂಧಿ Vs ರಾಜನಾರಾಯಣ ಅವರ ಪ್ರಕರಣದಲ್ಲಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳೋದನ್ನು ಅಪೋಸ್ ಮಾಡಲಾಯಿತು. Free and fair election important guys, mark ಮಾಡ್ಕೊಡ್ರಿ. Free and fair elections ಕೂಡ ಮೂಲಭೂತ ಸಂರಚನೆ ಅಂದ್ರೆ basic structure of the constitution. Election it should be conducted free and fair ಅಂತ ಕೂಡ ಇಲ್ಲಿ ಸುಪ್ರೀಂ ಕೋರ್ಟ್ ಡಿಕ್ಲೇರ್ ಮಾಡ್ತು ಕ್ಲಿಯರ್ ಆಗಿ. ಸ್ವತಂತ್ರ ಮತ್ತು ನ್ಯಾಯಸಮ್ಮತ ಚುನಾವಣೆ ಇಲ್ಲದಿದ್ದರೆ ಪ್ರಜಾಪ್ರಭುತ್ವವೇ ಅರ್ಥಹೀನ ಅಂತ ಕೂಡ ಹೇಳ್ತು. ಇವೆಲ್ಲ ಬಹಳನೇ important. Next, separation of power ಉಲ್ಲಂಘನೆ ಅಂತ ಕೂಡ ಹೇಳ್ತು. ಹೌದು, ಓಕೆ. ಸೊ ಯಾವಾಗ ಸಂಸತ್ತು ಒಂದು ಕಾಯ್ದೆನ ಮಾಡುತ್ತೆ, ಆ ಸಂಸತ್ತು ಮಾಡಿರುವಂಥ ಕಾಯ್ದೆ ಸರಿ ಇದೆಯೋ ತಪ್ಪಿದೆಯೋ ಅಂತ ಹೇಳುವಂಥ ಅಧಿಕಾರ ಡೆಫಿನೆಟ್ಲಿ ನ್ಯಾಯಾಂಗಕ್ಕಿದೆ. ನೆಕ್ಸ್ಟ್, ಲೆಜಿಸ್ಲೇಚರ್ಗೆ ನ್ಯಾಯಾಂಗದ ಕೆಲಸವನ್ನು ಮಾಡಲಾರದು ಅಂದರೆ ನೋಡಿ, ನ್ಯಾಯಾಂಗ ಮಾಡುವುದನ್ನು ಡೆಫಿನೆಟ್ಲಿ ಸಂಸತ್ ಮಾಡಬಾರ್ದು ಅಂತ ಕೂಡ ಹೇಳ್ತು. ಈ ಪ್ರಕರಣದ ಪರಿಣಾಮ ಏನೇನದು, ಇವು ಇಂಪಾರ್ಟೆಂಟಾ ಅಂದ್ರೆ ಈ ಥರ ಒಂದು ಎಕ್ಸ್ಟ್ರೀಮ್ ಇಂದಿರಾ ಗಾಂಧಿ ಅವ್ರನ್ನ ಜೈಲಿಗೆ ಕಳಿಸಲಾಯಿತು ಗೈಸ್, ಅಧಿಕಾರ ಕಳ್ಕೊಂಡ್ರು. ಅಷ್ಟೇ ಅಲ್ಲ, ಈ ಎಲೆಕ್ಷನ್ ಏನು ಕಂಡಕ್ಟ್ ಮಾಡಿದ್ರು 1975-76 ಒಳಗೆ, ಅದರೊಳಗೆ ಇಂದಿರಾ ಗಾಂಧಿ ರಾಜನಾರಾಯಣ್ ವಿರುದ್ಧ ಸೋತ್ ಹೋದ್ರು. ಓಕೆ, ಎಲೆಕ್ಷನ್ ಒಳಗೂ ಕೂಡ ಸೋತ್ ಹೋದ್ರು. ನೋಡಿ, ಅದಕ್ಕೆ ಅಧಿಕಾರ ಇದ್ದಾಗ ಹಣ ಇದ್ದಾವೆ, ಅಧಿಕಾರ ಇದ್ದಾವೆ ಅಂತ ಜಾಸ್ತಿ ಮರೆದಾಡುವಂಥ ಅಧಿಕಾರ ಅಥವಾ ಮೆರೆದಾಡುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಯಾರು ಬೇಕಾದವರು ಏನು ಬೇಕಾದರೂ ಆಗ್ಬೋದು, ಯಾರು ಬೇಕಾದವರು ಅಧಿಕಾರ ಕಳ್ಕೊಬೋದು, ಯಾರು ಬೇಕಾದವ್ರ ಬಲ್ಲಿ ಹಣ ಇದ್ದಿದ್ದನ್ನು ಕಳ್ಕೊಬೋದು, ಇಲ್ಲಾರವರು ಗಳಿಸ್ಬೋದು. ಆದರೆ ಇವು ಯಾವೂ ಕೂಡ ನೆತ್ತಿಗೇರಬಾರ್ದು ಅನ್ನೋದಕ್ಕೆ ಈ ಇಂದಿರಾ ಗಾಂಧಿ ಅವರ ಒಂದು ಪ್ರಕರಣ ಕೂಡ ಬೆಸ್ಟ್ ಎಕ್ಸಾಂಪಲ್ ಆಗಿದೆ ಗೈಸ್.
ಸಂಸತ್ತಿಗೆ ತಿದ್ದುಪಡಿ ಅಧಿಕಾರಕ್ಕೆ ಮಿತಿಯನ್ನು ನೇಮಿಸಲಾಯಿತು, ಹೌದಾ? ಮಿತಿ ಮತ್ತೆ ಮಿತಿ ಹೇರಲಾಯಿತು. Free and fair election basic structure ಎಂದು ಘೋಷಣೆ ಮಾಡಿತು. ರಾಜಕೀಯ ಹಸ್ತಕ್ಷೇಪದಿಂದ ನ್ಯಾಯಾಂಗವನ್ನು ರಕ್ಷಿಸಲಾಯಿತು. ತಿದ್ದುಪಡಿಗಳ ಮೇಲೆ Judicial Review ದೃಢವಾದ ಒಂದು exercise. Okay, judicial review apply ಆಗತ್ತದ. ಓಕೆ, ನೀವು ಸಂವಿಧಾನಕ್ಕೆ ತಿದ್ದುಪಡಿ ತಂದ್ರೆ ಅಲ್ಲಿ ನ್ಯಾಯಾಂಗ ವಿಮರ್ಶೆ ಆಗಲೇಬೇಕು ಅಂತ ಹೇಳ್ತು. ಎಮರ್ಜೆನ್ಸಿ ಅವಧಿಯಲ್ಲಿ ನಡೆದ ಅಧಿಕಾರ ದುರುಪಯೋಗವನ್ನು ಹೊರತಂದಿತು. ಆ್ಯಂಡ್ ಪ್ರಕರಣದ ಮಹತ್ವ, why this is very very important for ಎಕ್ಸಾಮ್ಗೆ ಅಂತ ನಾವು ನೋಡಿದಾಗ, Basic Structure Doctrine ವಿಸ್ತಾರ ಮಾಡ್ತು. 39ನೇ ತಿದ್ದುಪಡಿಯನ್ನು ಅಮಾನ್ಯಗೊಳಿಸ್ತು. ಹಿಂದೆ ಇಂದಿರಾ ಗಾಂಧಿ ಮಾಡಿರುವಂತೆ ಎಷ್ಟೋ ತಿದ್ದುಪಡಿಗಳನ್ನ ಅಮಾನ್ಯಗೊಳಿಸಲಾಯಿತು guys. Even 42nd Constitutional Amendment Act ಕೂಡ ಭಾಳ ಸರ್ತಿ ಸೌತ್ ಇಂಡಿಯಾದ ರಾಜ್ಯಗಳ ಮೇಲೆ ಏನೇನೆಲ್ಲ ರೆಸ್ಟ್ರಿಕ್ಷನ್ ಹೇರಿದ್ದಾರೆ, ಅದೆಲ್ಲ ತಪ್ಪೆ ಅಂತ ಇವತ್ತಿನವರೆಗೂ ಕೂಡ ನಮ್ಮ ಲೀಡರ್ಸ್ಗಳು ಹೇಳ್ತಾರೆ. ಜುಡಿಷಿಯಲ್ ರಿವ್ಯೂಗೆ ರಕ್ಷಣೆ ಸಿಕ್ತು, ನ್ಯಾಯಾಂಗ ವಿಮರ್ಶೆಗೆ ರಕ್ಷಣೆ ಸಿಕ್ತು. ಎಲೆಕ್ಷನ್ ಲಾ ಮತ್ತು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಗಳ ನಡುವೆ ಒಂದು ಗಡಿಯನ್ನು ಹಾಕಲಾಯಿತು. ಎಮರ್ಜೆನ್ಸಿ ರಾಜಕೀಯ ಪರಿಣಾಮಗಳಿಗಾಗಿ ಯಾವತ್ತೂ ಹಾಕಬಾರ್ದು, ಹಾಕಿದ್ರೆ ಜೈಲಿಗೆ ಹೋಗ್ತಾರೆ. ಇವನ್ ಎಮರ್ಜೆನ್ಸಿಯನ್ನು ಯಾವ ಕಾರಣಕ್ಕೆ ಹಾಕಿದ್ರಿ, ಹಾಗೆ ಹಾಗೆ ಹಾಕಿದ್ರಿ ಅಂತ ಪ್ರೂವ್ ಮಾಡೋದ್ರಲ್ಲಿ ಇಂದಿರಾ ಗಾಂಧಿ ಫೇಲ್ ಆಗ್ತಾರೆ. ಓಕೆ, ಸೊ that's why ಈ ಕೇಸ್ ಬಗ್ಗೆ ಕೂಡ ನಿಮಗೆ UPSC, KPSC, PSI, Group C repeatedly ಕ್ವಶನ್ಸ್ಗಳನ್ನು ಕೇಳಲಾಗುತ್ತೆ. ಆ್ಯಂಡ್ ಇವುಗಳನ್ನು ನೀವು ನೆನಪಿಟ್ಕೋಬೇಕು. ರಾಜ್ ನಾರಾಯಣ್ ಇವರು ಒಬ್ಬ ಸೋಷಿಯಲಿಸ್ಟ್ ಲೀಡರ್ ಆಗಿದ್ರು, ಜೈ ಪ್ರಕಾಶ್ ನಾರಾಯಣ್ ಅವರ ಫಾಲೋವರ್ ಆಗಿದ್ರು. ಆ್ಯಂಡ್ ಸಾಮಾಜಿಕ ಚಳುವಳಿ ಅವತ್ತು ನಮ್ಮ ದೇಶದೊಳಗೆ ಹೆಚ್ಚು ಪ್ರಚಲಿತದೊಳಗಿತ್ತು. ತೀರ್ಪು ಬಂದಿದ್ದೆ ಯಾವಾಗ? ಸುಪ್ರೀಂ ಕೋರ್ಟು 1975-76ರಲ್ಲಿ ಹೈಕೋರ್ಟ್ ತೀರ್ಪು ನಂತರ. ಓಕೆ, ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಲಾಯಿತು. And Article 329A struck down, ಇದನ್ನು ತೆಗೆದು ಹಾಕಲಾಯಿತು. ಓಕೆ, ಏನು ಡಿಕ್ಟೇಟರ್ ಅಧಿಕಾರವನ್ನು ಕೊಟ್ಟಿದ್ರಲ್ಲ ಅದನ್ನು ತೆಗೆದು ಹಾಕಲಾಯಿತು. ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನನ್ನು basic structure of the constitution ಅಂತ ಹೇಳಲಾಯಿತು. ಜುಡಿಷಿಯರೀಸ್ ಇಂಡಿಪೆಂಡೆನ್ಸ್ ರಿಅಫರ್ಮ್ಡ್, ಎಸ್, ನ್ಯಾಯಾಂಗದ ಒಂದು ಸ್ವತಂತ್ರವನ್ನು ಮತ್ತೆ ಮರುಸ್ಥಾಪಿಸಲಾಯಿತು. ಓಕೆ, ಇಷ್ಟೆಲ್ಲ ಆಗಿದ್ದನ್ನು ನಾವು ಕಾಣ್ತೀವಿ ಗೈಸ್. ನೆಕ್ಸ್ಟ್ ನೋಡ್ರಿ, ಈಗ ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ್ ಕೇಸ್ನ ನಾನು ಮಾಡಿದ್ದೀನಿ. ಇದ್ರ ಹಿಂದಿನ ಎಲ್ಲ ಕೇಸ್ನು ಮಹತ್ವದ ಜಜ್ಮೆಂಟ್ಸ್ಗಳನ್ನು ನಾನು ವಿಡಿಯೋ ಮಾಡಿದ್ದೀನಿ, ನೋಡೋದನ್ನು ಮರಿಬೇಡಿ ಗೈಸ್. ಆ್ಯಂಡ್ ಯಾರ್ಯಾರೆಲ್ಲ PSI ಕ್ಲಾಸಿಗೆಲ್ಲ ಜಾಯ್ನ್ ಆಗೋರಿದ್ರಿ, ಧಾರವಾಡದೊಳಗೆ ಸಪ್ತಾಪುರ್ನೊಳಗೆ ನಿಮಗೆ ನೆಕ್ಸ್ಟ್ 15 ಡೇಸ್ ಒಳಗೆ ಕ್ಲಾಸಸ್ಗಳು ಅಲ್ಲಿ ಕೂಡ ಬ್ರ್ಯಾಂಚನ್ನು ಮಾಡ್ತಾ ಇದ್ದೀವಿ, ಅಲ್ಲೂ ಕೂಡ ಕ್ಲಾಸಸ್ಗಳು ಇರ್ತವೆ. Interested candidate can come and join our classes. PC, PSI, FD, SD ಎಲ್ಲ ತರಗತಿಗಳು ಕೂಡ ನಡೀತವೆ.
ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ಇಂದಿರಾ ಗಾಂಧಿ Vs ರಾಜನಾರಾಯಣ್ 1975 ಪ್ರಕರಣಕ್ಕೆ ಸಂಬಂಧಿಸಿದ ಒಂದು ಸ್ಟೇಟ್ಮೆಂಟ್ಸ್ಗಳು ಇಲ್ಲಿದ್ದಾವೆ. ಇವತ್ತಿನ ಎಕ್ಸಾಮ್ ಒಳಗೆ ಈ ಥರ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಕೇಳ್ತಾರೆ. ನೀವು ಇಷ್ಟೊತ್ತಕ ನಾ ಹೇಳಿದ ಸ್ಟೋರಿನ ಕರೆಕ್ಟಾಗಿ ಕೇಳಿಸ್ಕೊಂಡಿದ್ರಂದ್ರೆ ಈ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನನ್ನು ಕೂಡ ನೀವು ಆರಾಮಾಗಿ ಆನ್ಸರ್ ಮಾಡ್ತೀರಿ. ನಿಮಗೆ ಇಷ್ಟು ಎಬಿಲಿಟಿ ಆದರೂ ಇರಲೇಬೇಕು, ಇಲ್ಲ ಅಂದರೆ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗೋದು ತುಂಬ ಕಷ್ಟ ಆಗುತ್ತೆ ಗೈಸ್. ಫಸ್ಟ್ ಒನ್, ಈ ಪ್ರಕರಣದ ಮೂಲ ಹೈಕೋರ್ಟ್ ತೀರ್ಪು 1971ರ ಲೋಕಸಭೆ ಚುನಾವಣೆಯನ್ನು ಅಮಾನ್ಯಗೊಳಿಸಿತು. ಹೌದು ಹೌದು, ಅದಕ್ಕೆ ಸುಪ್ರೀಂ ಕೋರ್ಟಿಗೆ ಹೋಯಿತು. ನೆಕ್ಸ್ಟ್, ಹೈಕೋರ್ಟ್ ತೀರ್ಪಿನ ನಂತರ ತಕ್ಷಣವೇ ದೇಶದಲ್ಲಿ 1975ರ ಜೂನ್ 25ರಂದು ಈ ಒಂದು ಎಮರ್ಜೆನ್ಸಿಯನ್ನು ಘೋಷಿಸಲಾಯಿತು. ಎಸ್, ಇದನ್ನು ಕೂಡ ಮಾಡಿದರು. 39ನೇ ಸಂವಿಧಾನ ತಿದ್ದುಪಡಿಯ ಮೂಲಕ ಆರ್ಟಿಕಲ್ 329A ಇದನ್ನು ಹೇಳಿದ್ದೀನಿ ನಾನು, ಇದನ್ನು ಸೇರಿಸಿ ಪ್ರಧಾನಮಂತ್ರಿಯ ಚುನಾವಣೆಯನ್ನು ನ್ಯಾಯಾಂಗ ಪರಿಶೀಲನೆಗೆ ಹೊರತುಪಡಿಸಲಾಯಿತು. ಎಸ್, ಇದನ್ನು ಮಾಡ್ಯಾರ. ಸುಪ್ರೀಂ ಕೋರ್ಟನ್ನು ತನ್ನ ಅಂತಿಮ ತೀರ್ಪಿನಲ್ಲಿ ಆರ್ಟಿಕಲ್ 329A ಸಂಪೂರ್ಣವಾಗಿ ಮಾನ್ಯ ಎಂದು ಘೋಷಿಸಿತು. ಇಲ್ಲ, ಯಾವತ್ತೂ ಸುಪ್ರೀಂ ಕೋರ್ಟ್ ಮಾನ್ಯ ಅಂತ ಘೋಷಿಸಲಿಲ್ಲ, ಇದನ್ನು ತೆಗೆದೋಗಿರೋ ಮೊದಲು ಅಂತಾನೆ ಹೇಳಿದ್ದು. ಸೊ ಡಿ ತಪ್ಪಾಗಿದೆ. ಎ, ಬಿ, ಸಿ ಮೂರು ಆಪ್ಷನ್ಸ್ಗಳು ಏನಿದಾವೆ ಇವು ಸರಿಯಾಗಿದ್ದಾವೆ ಗೈಸ್. ಇದರ ಒಂದು PDF ನಿಮಗೆ ನಮ್ಮ Telegram group KANAMADI IAS and KAS ಅಂತ ಯೂಟ್ಯೂಬ್ ಚಾನಲ್ ಹೆಸರು ಏನೈತಲ್ಲ ಅದೇ ಹೆಸರ ಮೇಲೆ ಟೆಲಿಗ್ರಾಮ್ ಗ್ರೂಪು ಐತೆ, ಆ ಗ್ರೂಪ್ನೇ ಹಾಕಿರ್ತೀನಿ ಆ್ಯಂಡ್ ನೀವು ನೋಡ್ಕೋಬೋದು. ಓಕೆ, MCQಸ್ನು ಕೂಡ ಅಲ್ಲಿ ಹಾಕಿರ್ತೀನಿ. So very very important. Next, ಈ ಕೆಳಗಿನವುಗಳಲ್ಲಿ ಯಾವುವು ಇಂದಿರಾ ಗಾಂಧಿ Vs ರಾಜನಾರಾಯಣ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮರುಸ್ಥಾಪಿಸಿದ ಸ್ಪಷ್ಟಪಡಿಸಿದ ಸಂವಿಧಾನ ಸಿದ್ಧಾಂತಗಳಿವೆ ಅಂತ ನಿಮಗೆ ಪ್ರಶ್ನೆ ಇದೆ. ಒಂದನೇದು, free and fair elections are part of basic structure of the constitution. Yes, definitely ನಾನು ಹೇಳಿದ್ದೀನಿ, ಇಲ್ಲ ಅಂದರೆ ಇನ್ನೊಮ್ಮೆ ನಿಮಗೆ ನೆನಪಿಲ್ಲ ಅಂತ ಹಿಂದೆ ಹೋಗಿ ನೋಡ್ರಿ. Parliament has absolute and unlimited power to amend the constitution. No, never ever agreed by Supreme Court. Judicial review can not be taken away even by the constitutional amendment. Yes, definitely ಇದು ಕೂಡ ಸತ್ಯ. Election disputes of a PM president can be removed from the courts by special law. No, you can not remove by special law. So ನೀವು ಯಾವುದೇ ಥರ ಸ್ಪೆಷಲ್ ಲಾನ ಮಾಡಿ ಇದನ್ನು ತೆಗಿಯೋಕ್ಕಾಗೋದಿಲ್ಲ. ಎ ಮತ್ತು ಸಿ ಸರಿಯಾದಂಥ ಉತ್ತರ ಇದ್ದಾವೆ guys. Okay, B is the right answer. A ಮತ್ತು ಸಿ ಇದಕ್ಕೆ ಸರಿಯಾಗಿದೆ. ನೋಡಿ, ಹಿಂಗೆ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಕೇಳ್ತಿದ್ದಾರೆ ಇವತ್ತಿನ ಎಕ್ಸಾಮ್ ಒಳಗೆ. ನೆಕ್ಸ್ಟ್, 39ನೇ ಸಂವಿಧಾನ ತಿದ್ದುಪಡಿಗೆ 1975 ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸತ್ಯ ಅಂತ ನಿಮಗೆ ಪ್ರಶ್ನೆ ಇದೆ. ಓಕೆ, ಸೊ ನಂಬರ್ 1 ಎ ಆಪ್ಷನ್ಸಲ್ಲಿ ಆರ್ಟಿಕಲ್ 329A ಸೇರಿಸಿ ಪ್ರಧಾನಮಂತ್ರಿಯ ಚುನಾವಣೆಯನ್ನು ನ್ಯಾಯಾಲಯಗಳ ಪರಿಶೀಲನೆಗೆ ಒಳಪಡುವುದಿಲ್ಲ ಎಂದು ಘೋಷಿಸಲಾಯಿತು. ಎಸ್, ಇದನ್ನು ಘೋಷಣೆ ಮಾಡ್ತು. ಈ ತಿದ್ದುಪಡಿ Basic Structure Doctrine ಗೆ ವಿರುದ್ಧ ಎಂದು ಸುಪ್ರೀಂ ಕೋರ್ಟ್ ಹೇಳ್ತು. ಎಸ್, ಹೇಳ್ತು. ಲೆಜಿಸ್ಲೇಟಿವ್ ಪವರ್ ಬಳಸಿ ಜುಡಿಷಿಯರಿ ಫಂಕ್ಷನ್ ಅನ್ನ ಸ್ವಾಧೀನಪಡಿಸಿಕೊಳ್ಳಲು 39ನೇ ತಿದ್ದುಪಡಿಯನ್ನ ತರಲಾಯಿತು. ನೆಕ್ಸ್ಟ್ ಡಿ, ಈ ತಿದ್ದುಪಡಿಯ ಮೂಲಕ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಮೌಲ್ಯವನ್ನು ಬಲಪಡಿಸಲಾಯಿತು. ನೋ, ಇದನ್ನಂತೂ ಮಾಡಿಲ್ಲ. ಎ ಬಿ ಸಿ ಮಾತ್ರ. ಓಕೆ, 1 2 3 ಮಾತ್ರ ಈ ಒಂದು ಆಪ್ಷನ್ಸ್ ಏನಿದಾವೆ ಸರಿಯಾಗಿದ್ದಾವೆ ಗೈಸ್. ಸಿ, ಹಿಂಗೆ ಕ್ವಶನ್ ಕೇಳಾಕತ್ತಾರೆ ನಿಮಗೆ. ಓಕೆ, ನೀವು ಪರ್ಟಿಕ್ಯುಲರ್ ಆಗಿ ಅದನ್ನು ಕರೆಕ್ಟಾಗಿ ಓದಬೇಕು. ಒಂದು ವಿಷಯನ ಕರೆಕ್ಟಾಗಿ ಓದಿದಾಗ ಮಾತ್ರ ನಿಮಗೆ ಇದು ನೆನಪುಳಿತದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವ ಅಂಶ ಇಂದಿರಾ ಗಾಂಧಿ Vs ರಾಜನಾರಾಯಣ್ ತೀರ್ಪಿನ ನಂತರ ಭಾರತೀಯ ಪ್ರಜಾಪ್ರಭುತ್ವದ ಮೇಲೆ ಬಿದ್ದ ಪರಿಣಾಮವನ್ನು ವಿವರಿಸುತ್ತವೆ ಅಂತ ನಿಮಗೆ ಕ್ವಶನ್ ಇದೆ. ಸಪರೇಷನ್ ಆಫ್ ಪವರ್ಸ್ ತತ್ವವನ್ನು ಉಲ್ಲಂಘಿಸಿದ್ದ 39ನೇ ತಿದ್ದುಪಡಿ ರದ್ದಾಗುವುದರಿಂದ ಲೆಜಿಸ್ಲೇಚರ್ ಮೇಲೆ ಮಿತಿ ಮತ್ತೆ ಪ್ರಸ್ತಾಪವಾಯಿತು. ಎಸ್. ಆರ್ಟಿಕಲ್ 329A ಮಾನ್ಯವಾಗಿದ್ದರೆ ಪ್ರಧಾನಮಂತ್ರಿ ಚುನಾವಣೆಗೆ ನ್ಯಾಯಾಲಯದ ಹಸ್ತಕ್ಷೇಪ ಇರುವುದಿಲ್ಲದ ಕಾರಣ ಪ್ರಜಾಪ್ರಭುತ್ವ ದುರ್ಬಲವಾಗುತ್ತಿತ್ತು. ಓಕೆ, ತೀರ್ಪು ಜುಡಿಷಿಯಲ್ ಇಂಡಿಪೆಂಡೆನ್ಸ್ ಅನ್ನ ಬಲಪಡಿಸಿತು. ಅದು ಅಂತೂ ಸರಿ ಇದೆ. ಜುಡಿಷಿಯಲ್ ಇಂಡಿಪೆಂಡೆನ್ಸ್ ಅನ್ನ ಇದು ಬಲಪಡಿಸ್ತು. ಅಂಡ್ ಈ ತೀರ್ಪು ಪಾರ್ಲಿಮೆಂಟ್ಗೆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮಾಡಲು ಸಂಪೂರ್ಣ ಅನಿಯಂತ್ರಿತ ಅಧಿಕಾರ ನೀಡಿತು. ಇದನ್ನಂತೂ ನೀಡಿಲ್ಲ, ಇಲ್ಲ ಅಂತ ಹೇಳ್ತೀನಿ ಫ್ಯಾಕ್ಟ್. ಸೊ ಡಿ ತಪ್ಪಾಗಿದೆ. ಎ ಬಿ ಸಿ ಓಕೆ ಮೂರೂ ಕೂಡ ಸರಿಯಾಗಿದ್ದಾವೆ. ಈ ಆಪ್ಷನ್ಸನ್ನು ಚೂಸ್ ಮಾಡಬೇಕು ಅಂದರೆ ನೀವು ಇಂಥ ಒಂದು ಪ್ರಕರಣ ಆಗಲಿ ಯಾವುದೇ ವಿಷಯವಾಗಲಿ ಡೆಪ್ತಾಗಿ ಓದಬೇಕು. ಓಕೆ, ಡೀಟೇಲ್ ಆಗಿ ಓದೋದನ್ನು ಕಲಿಬೇಕು. ಡೀಟೇಲ್ ಆಗಿ ಓದೋದ್ರಿಂದ ಮಾತ್ರ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ನ ಕ್ರ್ಯಾಕ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮೇಲ್ಮೇಲಿಂದ ಓದಿದರೆ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಇವತ್ತಿನ ಈ ಒಂದು ಪ್ರಕರಣದ ಕೊನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾವುಗಳು ಇಂದಿರಾ ಗಾಂಧಿ Vs ರಾಜನಾರಾಯಣ್ ಪ್ರಕರಣಕ್ಕೆ ನೇರವಾಗಿ ಸಂಬಂಧಿಸಿದ ಘಟನೆಗಳು ಅಥವಾ ಸಂವಿಧಾನ ಪೂರ್ವ ಪರಗಳು ಪ್ರೆಸಿಡೆಂಟ್ಸ್ ಅಂತ ನಿಮಗೆ ಪ್ರಶ್ನೆ. ಒಂದನೇದು, 1971ರಲ್ಲಿ ರಾಜನಾರಾಯಣ್ ಅವರು ಚುನಾವಣಾ ಅಕ್ರಮಗಳ ವಿರುದ್ಧ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಹೌದು. 1975ರ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಇಂದಿರಾ ಗಾಂಧಿಯವರ ಚುನಾವಣೆಯನ್ನು ಅಮಾನ್ಯಗೊಳಿಸಿತು. ಓಕೆ, 1971ರ ಒಳಗೇನೆ ಅಮಾನ್ಯಗೊಳಿಸಿತು. ಇದೇ ಪ್ರಕರಣದಿಂದ ಪ್ರೇರೇಪಿತವಾಗಿ ಎಮರ್ಜೆನ್ಸಿ ಘೋಷಿಸಲಾಯಿತು. ಎಸ್. 42ನೇ ತಿದ್ದುಪಡಿ ಮೂಲಕ ಆರ್ಟಿಕಲ್ 329A ಅನ್ನು ರದ್ದುಪಡಿಸಲಾಯಿತು. ಇಲ್ಲ, ಇದನ್ನಂತೂ ಮಾಡಿಲ್ಲ ಅವರು. Okay, so D is definitely not correct. So A, B, C. Okay, ಒಂದನೇದು ರಾಜನಾರಾಯಣ್ ಚುನಾವಣೆ ವಿರುದ್ಧ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿರ, ಆ್ಯಂಡ್ ಎರಡನೇದು ಇದು ಅಲಹಾಬಾದ್ ಹೈಕೋರ್ಟ್ ಈ ತೀರ್ಪು ಆದ ನಂತರ ಚುನಾವಣೆ ಅಮಾನ್ಯಗೊಳಿಸ್ತು. ಇದೇ ಪ್ರಕರಣದಿಂದ ಪ್ರೇರೇಪಿತರಾಗಿ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿದರು. 1975 ಒಳಗೆ ಎಮರ್ಜೆನ್ಸಿಯನ್ನು ಹಾಕಲಾಯಿತು. ಆ್ಯಂಡ್ ಅದರ ಮೂಲಕ ಅಧಿಕಾರ ಕಳ್ಕೊಂಡ್ರು, ಚುನಾವಣೆ ನಂತರ ಸೋತರು, ಜೈಲಿಗೂ ಹೋದರು. ಅಧಿಕಾರದೊಳಗೆ ಜೈಲು ಸೇರಿದಂಥ ಮೊದಲ ಪ್ರಧಾನಿ ಅವತ್ತಿನ ಇಂದಿರಾ ಗಾಂಧಿಯವರು ಆದರು ಗೈಸ್. ಆ್ಯಂಡ್ ಅಧಿಕಾರವನ್ನು ಯಾರೇ ದುರುಪಯೋಗ ಪಡಿಸ್ಕೋತಾರೆ, ನಮ್ಮ ಇತಿಹಾಸವನ್ನು ನೋಡಿದಾಗ ಇಲ್ಲಿವರೆಗೂ ಅಧಿಕಾರ ದುರುಪಯೋಗ ಪಡಿಸ್ಕೊಂಡವ್ರು ಯಾರೂ ಕೂಡ ಕರೆಕ್ಟಾಗಿ ಜೀವನನೂ ನಡೆಸಿಲ್ಲ, ಕರೆಕ್ಟಾಗಿ ರಿಟೈರ್ಡು ಆಗಿಲ್ಲ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಇದೇ ಗೈಸ್. ಆ್ಯಂಡ್ ಇನ್ಫ್ಯಾಕ್ಟ್ ಅಧಿಕಾರ ಇದ್ದಾಗ ಭಾಳ ಜನ ದುರುಪಯೋಗ ಪಡಿಸ್ಕೋತಾರೆ. So that is the problem. And ಅಧಿಕಾರ ಅನ್ನೋದು ಹಾಗೆ ಇರುತ್ತೆ. ಸೊ ಅದರಿಂದ ಅಧಿಕಾರ ದುರುಪಯೋಗ ಪಡಿಸ್ಕೊಂಡ್ರೆ ಯಾವುದೇ ಪೋಸ್ಟ್ನಲ್ಲಿರಲಿ ಅವರು ಶಿಕ್ಷಣ ಅನುಭವಿಸ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಸಿಂಬಾಲ್ ಎಕ್ಸಾಂಪಲ್ ಕೂಡ ಆಗಿದೆ. Yes, Indira Gandhi versus Raj Narayan case ಮಾಡಿ ಅಂತ ಹೇಳಿದ್ರಿ, ಈಗ ಇದನ್ನು ಕೂಡ ಮಾಡಿದ್ದೀನಿ ಗೈಸ್. ನೆಕ್ಸ್ಟ್ ಯಾವ ಕೇಸ್ ಬೇಕು ಅಂತ ಹೇಳ್ರಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ ವಿಡಿಯೋನ, ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. Thank you so much for watching and ಇಷ್ಟೆಲ್ಲ ಸಪೋರ್ಟ್ ಮಾಡೋಕ್ಕೆ ನಿಮಗೆಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು guys. Bye bye and take care.